ಎಲ್ಲರಿಗೂ ನಮಸ್ಕಾರ. ಜಾತಿ ಜಾತಿಯನ್ನು ಕೋತಿ ಮೂತಿ ಮಾಡಿಕೊಂಡು ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಜಾತಿ ಜಾತಿಯನ್ನು ಕೋತಿ ಮೂತಿ ಮಾಡಿಕೊಂಡು, ನಿನ್ನ ಮೂತಿ ಸೊಟ್ಟ ಮಾಡಿಕೊಂಡು, ಈ ಜಾತಿಯನ್ನು ಕೋತಿ ಹಿಂದೆ ಬಿದ್ದು ನಿನ್ನ ನೀತಿ ರೀತಿ ಎಂಬ ಹಿರಿಯತನವ ಮರೆತ ಮೂಢ ಮನುಜನೇ. ಈ ಜಾತಿಯನ್ನು ಕೋತಿ ಹಿಂದೆ ಬಿದ್ದು ನಿನ್ನ ನೀತಿ ರೀತಿ ಎಂಬ ಹಿರಿಯತನವ ಮರೆತ ಮೂಢ ಮನುಜನೇ. ನೀತಿ ಹಿಂದೆ ಜಾತಿಯೋ, ಜಾತಿ ಹಿಂದೆ ನೀತಿಯೋ, ನೀತಿ ಹಿಂದೆ ಜಾತಿಯೋ, ಜಾತಿ ಹಿಂದೆ ನೀತಿಯೋ ಎಂಬುದೇಳು ಎಡ್ಡ ಮಾನವ, ಎಂಬುದೇಳು ಎಡ್ಡ ಮಾನವ. ಈ ಜಾತಿ ಎಂಬುದೊಂದು ಕೋತಿಯಾಟ ಕಾಣೋ ಮಾನವ, ಈ ಜಾತಿ ಎಂಬುದೊಂದು ಕೋತಿಯಾಟ ಕಾಣೋ ಮಾನವ. ಈ ಜಾತಿ ಎಂಬ ಕೋತಿಯಾಟ ನಮಗೆ ನಾವೇ ನಮಗೆ ತಕ್ಕಂತೆ ಮಾಡಿಕೊಂಡ ಈ ಜಾತಿ ಅನ್ನೋದೊಂದು ಕೋತಿಯಾಟ ಕಾಣೋ ಮನುಜ. ಈ ಜಾತಿ ಎಂಬ ಕೋತಿಯಾಟ ನಮಗೆ ನಾವೇ ನಮಗೆ ತಕ್ಕಂತೆ ಮಾಡಿಕೊಂಡ ಈ ಜಾತಿ ಅನ್ನೋದೊಂದು ಕೋತಿಯಾಟ ಕಾಣೋ ಮನುಜ. ಈ ಜಾತಿ ಎಂಬ ಕೋತಿಯಾಟ ಬಿಟ್ಟು ನೀತಿ ಎಂಬ ನಿಜದ ದಾರಿ ಹಿಡಿದು ಬಾಳೋ ನೀನು ಮಾನವ. ಈ ಜಾತಿ ಎಂಬ ಕೋತಿಯಾಟ ಬಿಟ್ಟು ನೀತಿ ಎಂಬ ನಿಜದ ದಾರಿ ಹಿಡಿದು ಬಾಳೋ ನೀನು ಮಾನವ. ಈ ಜಾತಿಯನ್ನು ಭೂತದಿಂದ ಬಿದ್ದು ನಿನ್ನ ರೀತಿ ರೀತಿ ಯಾಕೆ ಮರೆತೆ ಹೇಳೋ ಮಾನವ. ಈ ಜಾತಿಯನ್ನು ಭೂತದಿಂದ ಬಿದ್ದು ನಿನ್ನ ನಿಂದ ರೀತಿ ನೀತಿ ಯಾಕೆ ಮರೆತೆ ಹೇಳೋ ಮಾನವ. ಈ ಜಾತಿ ಅನ್ನೋದೊಂದು ಭೂತ ಕಾಣೋ ಮಾನವ, ಈ ಜಾತಿ ಅನ್ನೋದೊಂದು ಭೂತ ಕಾಣೋ ಮಾನವ. ಈ ಜಾತಿ ಅನ್ನೋ ಭೂತದಿಂದ ಬಿದ್ದು ನಿನ್ನ ರೀತಿ ರೀತಿ ಎಂದು ಮರೆಯಬೇಡ ಮಾನವ. ಈ ಜಾತಿಯನ್ನು ಭೂತದಿಂದ ಬಿದ್ದು ನಿನ್ನ ರೀತಿ ನೀತಿ ಎಂದು ಮರೆಯಬೇಡ ಮಾನವ. ಜಾತಿಗಿಂತ ನಿನ್ನ ರೀತಿ ನೀತಿ ದೊಡ್ಡದಲ್ಲವೇನು ಮಾನವ. ಜಾತಿಗಿಂತ ನಿನ್ನ ರೀತಿ ನೀತಿ ಎರಡು ದೊಡ್ಡದಲ್ಲವೇನು ಮಾನವ. ಜಾತಿಗಿಂತ ನಿನ್ನ ರೀತಿ ನೀತಿ ಎರಡು ದೊಡ್ಡದಲ್ಲವೇನು ಮಾನವ.